ಹಿಂದೆ ಒಬ್ಬ ಯಾರೋ ಮಹಾನುಭಾವ ಹೇಳಿದ್ದ, ಏನಂತ, ನಿಜವಾದ ವೀರ ಅಂದರೆ ಯಾರು ಅಂದರೆ ಸುಮ್ಮನೆ ಹೋಗಿ ಎಲ್ಲರ ಮೇಲೆ ಯುದ್ಧ ಮಾಡೋದಲ್ಲ. ನಿಜವಾದ ವೀರನ ಲಕ್ಷಣ ಏನು ಗೊತ್ತಾ? ಆದಷ್ಟು ಮಟ್ಟಿಗೆ ಅವನು ಯುದ್ಧನ ನಿಲ್ಲಿಸೋದಕ್ಕೆ ಪ್ರಯತ್ನ ಪಡಬೇಕು. ಒಂದು ಸಣ್ಣ ಕಾರಣ ಸಿಕ್ಕಿದ್ರು ಕೂಡ ಅದನ್ನ ಉಪಯೋಗಿಸ್ಕೊಂಡು ಅವನು ಯುದ್ಧನ ನಿಲ್ಲಿಸಿ ಅದರಿಂದ ಆಗೋ ಸಾವಿರಾರು ಜನ ಪ್ರಾಣ ಮತ್ತೆ ಅನಾಹುತಗಳನ್ನ ತಪ್ಪಿಸೋನೇ ನಿಜವಾದ ವೀರ ಅಂತ ಹೇಳಿದ್ದಾರೆ. ಅದ್ಯಾಕೋ ಗೊತ್ತಿಲ್ಲ, ನಮ್ಮ ಜನ ಸುಮ್ಮನೆ ತಾವೇ ಎಲ್ಲ ರೋಡಲ್ಲಿ ಹೋಗ್ಬೇಕಾದ್ರೆ, ಗಾಡಿ ಓಡಿಸ್ಕೊಂಡು ಹೋಗ್ಬೇಕಾದ್ರೆ ತಾವೇ ವೀರರು, ತಾವೇ ಧೀರರು, ತಾವೇ ಶೂರರು ಅನ್ನೋ ಒಂದು ಆ ಒಂದು ಮೆಂಟಾಲಿಟಿಯಿಂದ ಗಾಡಿ ಓಡಿಸ್ತಾರೆ ಅನ್ಸುತ್ತೆ. ಏನಂತ ಹೇಳಿದ್ರೆ ಅವ್ರಿಗೆ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಯಾರಾದ್ರೂ ಒಬ್ರು ನಿಮ್ಗೆ ಶಬ್ದ ಮಾಡಿ ದಾರಿ ಕೇಳ್ತಾ ಇದ್ರೆ ನೀವು ಅದನ್ನ ಮ್ಯಾನೇಜ್ ಮಾಡೋ ಒಂದು ಕಾಮ್ನೆಸ್ ಅಂತೀವಲ್ಲ, ಒಂದು ತಾಳ್ಮೆ ಇರಬೇಕು ನಿಮಗೆ. ಏನಕ್ಕೆ ಹಾರ್ನ್ ಮಾಡ್ತಾ ಇದ್ದಾರೆ, ಏನಕ್ಕೆ ಶಬ್ದ ಕೇಳ್ತಾ ಇದ್ದಾರೆ, ಓಕೆ ನನ್ನ ದಾರಿ ಅಡ್ಡ ಇದೀನಾ, ನನ್ನ ದಾರಿ ಬಿಡಬೇಕಾ ಅಂತ ನೋಡಿಕೊಂಡು ಅದರಲ್ಲೇ ಹ್ಯಾಂಡಲ್ ಮಾಡೋದು ಬುದ್ಧಿವಂತರ ಲಕ್ಷಣ. ಅದು ಬಿಟ್ಬಿಟ್ಟು ದಾರಿ ಬಿಡದೇನೆ ನೀವು ಅವ್ರಿಗೆ ಸತಾಯಿಸ್ಬಿಟ್ಟು ಮುಂದಕ್ಕೆ ಹೋಗಿ ಮುಂದಕ್ಕೆ ಹೋಗಿ ಅವ್ರಿಗೆ ಆಟ ಆಡಿಸಿದ್ರೆ you are actually inviting trouble. ಎಷ್ಟೊಂದು ಕಡೆ ಇದೊಂದು ಸಣ್ಣ ಕಾರಣಗಳಿಂದನೇ ಕೈ ಕೈ ಮಿಲಾಯಿಸ್ಕೊಂಡು ರೋಡಲ್ಲಿ ಜಗಳ ಆಡಿದ್ದಾರೆ. ಹಾಗೆ ನಾನು ಹೇಳಿದ್ನಲ್ಲ, ಇದು ಬರೀ ಯಾರೋ ಅನ್ಎಜುಕೇಟೆಡ್ ಪೀಪಲ್ ಅಥವಾ ಈ ರೂಲ್ ಬ್ರೇಕರ್ಸ್, ಎಕ್ಸೆಪ್ಷನಿಸ್ಟ್, ಗೂನ್ಸ್ ಇವ್ರು ಮಾಡ್ತಾರೆ ಅಂತಲ್ಲ. Well educated, well behaved people also ಈ ಥರ ಮಾಡಿದ್ದಾರೆ. ಏನು ಪ್ರಯೋಜನ ಅಲ್ವಾ? ಸ್ವಲ್ಪ ಯೋಚನೆ ಮಾಡಿ. ನೀವು ಗಾಡಿಯಲ್ಲಿ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ ಯಾವುದೋ ಕಾರಣಕ್ಕೆ ಹೋಗ್ತಾ ಇರ್ತೀರಾ. ಅದು ಒಂದು ಶುಭ ಗಳಿಗೆ ಇರ್ಬೋದು, ಅಥವಾ ಒಂದು ಯಾವುದೋ ಒಂದು ಫ್ಯಾಮಿಲಿ ಮೀಟಿಂಗ್ ಇರ್ಬೋದು, ಏನೋ ಒಂದು ಅಟೆಂಡ್ ಮಾಡೋಕ್ಕೆ ಹೋಗ್ತಾ ಇದ್ದೀರಾ, ಕೆಲ್ಸಕ್ಕೆ ಹೋಗ್ತಾ ಇರ್ತೀರಾ. ಈ ಹೋಗ್ಬೇಕಾದ್ರೆ ನೀವು ಮೈಂಡಲ್ಲಿ ನಿಮ್ಮ ಕೆಲಸದ ಬಗ್ಗೆ ಅಥವಾ ಹೋಗೋ ಇದ್ರ ಬಗ್ಗೆ ಮಾತ್ರ ಗಮನ ಇರಬೇಕು ಅಲ್ವಾ? ಈ ಒಂದು ಸಣ್ಣ ಕಾರಣದಿಂದ ನೀವು ಜಗಳ ಆಡಿ ನಿಮ್ಮ ಮೂಡೆಲ್ಲ ಅಪ್ಸೆಟ್ ಆಗಿ ಆಮೇಲೆ ನೀವು ಆ ಫಂಕ್ಷನ್ಗೆ ಅಥವಾ ಆ ಮೀಟಿಂಗಿಗೆ ಹೋದರೆ ನಿಮಗೆ ಅಲ್ಲಿ ಕೆಲಸ ಆಗುತ್ತೆ ಅಂತ ಅನ್ಕೊಂಡಿದ್ದೀರಾ? ಯಾಕಂದರೆ already you will be drained. So ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ. ನಾನು ಹೇಳೋದು, ಯಾವುದೇ ಒಂದು ಸಣ್ಣ ಸಣ್ಣ ಜಗಳಗಳಾದರೆ ಅದು ನಿಜವಾಗ್ಲೂ ಆ ಜಗಳ ಆಡೋದಕ್ಕೆ ಕಾರಣನಾ ಅನ್ನೋದನ್ನ ಫಸ್ಟ್ ನೀವು ತಿಳ್ಕೊಳ್ಳಿ. ಕೆಲವು ಸಲ ಏನಾಗುತ್ತೆ ಅಂದರೆ, ಅವ್ರಿಗೆ ಗೊತ್ತಿಲ್ಲದಿರೋ ನಾವು ತಪ್ಪು ಮಾಡಿರ್ತೀವಿ. ಒಬ್ಬ ವ್ಯಕ್ತಿ ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದಾರೆ ಅಂದ್ರೆ ನೀವು ತಪ್ಪು ಮಾಡಿದಿರ ಅಂದ್ರೆ ಹೌದು, ಆ ಮಟ್ಟಿಗೆ ಆ ಲೆವೆಲ್ಗೆ ನೀವು ಆ ಟೈಮಲ್ಲಿ ಅದನ್ನ ಅಕ್ಸೆಪ್ಟ್ ಮಾಡಿಕೊಂಡು ಆಯ್ತಪ್ಪ ನನ್ನಿಂದ ತಪ್ಪಾಯ್ತು, ನೀವು ಮುಂದೆ ಹೋಗಿ ಅಂತ ಹೇಳಿದ್ರೆ ಅಲ್ಲಿಗೆ ಆ ಕತೆ ಅಲ್ಲಿ ಮುಗ್ದೋಗುತ್ತೆ. ಅದು ಬಿಟ್ಟು ಇಲ್ಲ ನಾನು ತಪ್ಪು ಮಾಡಿಲ್ಲ ಅಂತ ಮೊಂಡುತನದಿಂದ ನೀವು ವಾದ ಮಾಡಿಕೊಂಡು ಕೈ ಕೈ ಮಿಲಾಸಿದ್ರೆ ಇಬ್ರು ಟೈಮು ವೇಸ್ಟು, ಇಬ್ರಿಗೂ ಹಾನಿ.
ಅಲ್ವಾ? ಆ್ಯಂಡ್ ಇನ್ನೊಂದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಸಣ್ಣ ಸಣ್ಣದಕ್ಕೆಲ್ಲ ನಾವು ಪರ್ಸ್ನಲ್ ಆಗಿ ತೊಗೊಳಕ್ಕೆ ಹೋಗ್ಬಾರ್ದು. ಸಣ್ಣ ಸಣ್ಣ ಇನ್ಸಿಡೆಂಟ್ಸ್, ಯಾರೋ ಏನೋ ಮಾತಾಡ್ತಾರೆ ಅಥವಾ ಯಾರೋ ಏನೋ ಹೇಳ್ತಾರೆ ಅಂದ್ಬಿಟ್ಟು ನೀವು ನಿಮ್ಮ ಟೈಮು ಎನರ್ಜಿನ waste ಮಾಡ್ಕೊಂಡು ಹೋದ್ರೆ ನೀವು ಮಾಡಬೇಕಾದಂಥ ಕೆಲಸನ ಬಿಟ್ಬಿಟ್ಟು ಆ ದಿನ, ಆ ಗಳಿಗೆ, ಆ ಕಾಲ ಪರಿಪೂರ್ಣವಾಗಿ waste ಆಗುತ್ತೆ. ಆ time gone cannot be retrieved. ನೀವು ಯಾವ ಕಾಲದ ಬಗ್ಗೆ ನಾವು ಮಾತಾಡ್ತೀವಲ್ಲ, ಟೈಮು, ಆ ಟೈಮಲ್ಲಿ ಏನು ಕೆಲಸ ಆಗಬೇಕಿತ್ತು ಆ ಕೆಲಸ ಅವತ್ತಾಗದೇ ಇದ್ದರೆ ನೆಕ್ಸ್ಟ್ ಅದು ಆಗೋದಕ್ಕೆ ಗಳಿಗೆ ಕೂಡು ಬರೋವರೆಗೂ ನಾವು ಕಾಯಬೇಕಾಗತ್ತೆ, ಆಯಿತಾ? ಸೊ ಸಣ್ಣ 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 ಈ ನಾಗರಿಕ ಸಮಾಜದಲ್ಲಿ ಸಣ್ಣ ಸಣ್ಣ ಆಗ್ತಾ ಇರುವಂಥ ಜಗಳಗಳನ್ನ ನಾವು ಈಸಿಯಾಗಿ ಒಂದು ಕಾಮ್ ಮೈಂಡಿಂದ ಥಿಂಕ್ ಮಾಡಿ just say sorry if it's your mistake. ನಿಮ್ಮದು ತಪ್ಪಾಗಿದ್ರೆ ನೀವು ಸಾರಿ ಕೇಳಿ, ಬೇರೆಯವ್ರ ತಪ್ಪಾಗಿದ್ರೆ ಕ್ಷಮಿಸ್ಬಿಡಿ. ಏನೋ ಮೇಜರ್ ಡ್ಯಾಮೇಜ್ ಆಗಿದ್ರೆ ಮಾತ್ರ ನೀವು ಅದಕ್ಕೆ ಏನಾಗುತ್ತೋ ನಿಮ್ಮ ಕೈಲಿ ಆದರೆ ನೀವು ಸರಿ ಮಾಡ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಅದನ್ನ ಏನು ಡ್ಯಾಮೇಜ್ ಬೇಕೋ ಅವ್ರನ್ನ ಒಪ್ಪಿಸಿ ಸರಿಪಡಿಸ್ಕೊಳ್ಳಿ. ಅದು ಬಿಟ್ಬಿಟ್ಟು ಸಣ್ಣ ಸಣ್ಣದಕ್ಕೆಲ್ಲ ನೀವು ರೋಡಲ್ಲಿ ಜಗಳ ಆಡ್ಕೊಂಡು ಕೈ ಕೈ ಮಿಲಾಯಿಸ್ಕೊಂಡು ಇದನ್ನ ನೋಡಿದಂಥ ವಿದ್ಯಾರ್ಥಿಗಳು, ಯುವಕರು ಮತ್ತೆ ಮಕ್ಕಳುಗಳು ಏನ್ ಅನ್ಕೊಂತಾರೆ ಅಲ್ವಾ? ನಾವು ಇದ್ರ ಬಗ್ಗೆ ಗಮನ ಕೊಡ್ಬೇಕು. ನಮ್ಮನ್ನ ಸುತ್ತ ಸಮಾಜದಲ್ಲಿ ನಾನಾ ತರಹದ ಜನರು ನೋಡ್ತಾ ಇರ್ತಾರೆ, ನಾವು ಅವ್ರಿಗೆ ಉದಾಹರಣೆಯಾಗಿ ಬಾಳ್ಬೇಕು. ಅದು ಬಿಟ್ಟು ಕೈ ಕೈ ಮಿಲಾಯಿಸ್ಕೊಂಡು ಏಯ್ ನಾನ್ ಸರಿ, ಏಯ್ ನೀನ್ ಸರಿ ಅಂತ ನೀವು ಮನುಷ್ಯತ್ವನ ಮರೆತು ಮೃಗಗಳಾಗಿ ಬಿಹೇವ್ ಮಾಡಿದ್ರೆ ಸಮಾಜಕ್ಕೆ ತಪ್ಪು ಸಂದೇಶ ಹೋಗುತ್ತೆ ಅಲ್ವಾ?